ಓಂ ಶ್ರೀ ಸದ್ಗುರುವೇ ನಮಃ. ಕೂಡಲ ಸಂಗಮ ಪೀಠದ ಪಂಚಮಶಾಲಿ ಜಗದ್ಗುರುಗಳಾದಂಥ ಪೂಜ್ಯ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಅರ್ಪಿಸುತ್ತಾ ಇಲ್ಲಿರುವಂಥ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಇವತ್ತು ಖಂಡಿತವಾಗಿಯೂ ಕೂಡ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಜೋಡೆತ್ತಿನ ಕೃಷಿಕರಿಗೆ ಇದು ಸುದೈವದ ದಿನ ಮತ್ತು ಇದು ಸುದೈವದ ಕ್ಷಣ. ಈ ಕ್ಷಣಕ್ಕಾಗಿ ಸುಮಾರು ತಿಂಗಳಿಂದ ನಾವು ಕಾಯ್ತಾ ಇದ್ವಿ. ಅಪ್ಪವ್ರು ಏನಾದರೂ ಬಂದು ಜೋಡೆತ್ತಿನ ಕೃಷಿಕರ ಜೊತೆ ನಾವು ಅದೀವಿ ಅನ್ನುವಂತಹ ಒಂದು ಸಂದೇಶವನ್ನು ನೀಡಿದ್ದೆ ಆದರೆ ಖಂಡಿತವಾಗಿಯೂ ಕೂಡ ಕರ್ನಾಟಕದಲ್ಲಿ ಒಂದು ಹೊಸ ಕ್ರಾಂತಿಗೆ ಅದು ನಾಂದಿ ಆಗ್ತದೆ ಅನ್ನುವಂಥ ಒಂದು ವಿಚಾರದೊಂದಿಗೆ ಬಹುದಿನಗಳಿಂದ ಜೋಡೆತ್ತಿನ ಕೃಷಿಕರು ತಮ್ಮ ವಿಚಾರಗಳನ್ನು ಕೇಳೋಕೆ ಮತ್ತು ತಮ್ಮೊಂದಿಗೆ ನಾವು ಇದ್ದೀರಪ್ಪರ, ನೀವು ನಮ್ಮ ಜೊತೆಗೆ ಬರ್ರಿ ಅಂತೇಳಿ ಅವರು ಬಹಳ ಕಡೆ ಈಗಾಗಲೇ ನಾವು ಈ ನಿಟ್ಟಿನಲ್ಲಿ ಒಂದು ಚರ್ಚೆಯನ್ನು ಮಾಡಿದ್ದಾಗಿದೆ. ಇತ್ತೀಚೆಗೆ ಕಿಳೆಗಾಂವದಲ್ಲಿನೂ ಒಂದು ಕಾರ್ಯಕ್ರಮ ಇತ್ತು, ಅಪ್ಪವರೇ ದಿವಸ ಸಾನ್ನಿಧ್ಯನೇ ವಹಿ ವಹಿಸಿದ್ರು. ಆದರೆ ಕಾರಣಾಂತರಗಳಿಂದ ಅಲ್ಲಿ ಬರೋಕ್ಕಾಗಲಿಲ್ಲ. ನನಗನ್ನಿಸ್ತದೆ ಮೋಸ್ಟ್ಲಿ ಅಲ್ಲಿಗೆ ಬರೋಕ್ಕೆ ಕಾರಣ ಯಾಕೆ ಆಗ್ಲಿಲ್ಲಪ್ಪ ಅಂತಂದ್ರೆ ಅದು ಮೂಲ ನಂದೀಶ್ವರನ ದೇವಸ್ಥಾನ ಇಲ್ಲಿಗೆ ಬರ್ಬೇಕಾಗಿತ್ತೇನೋ ಬಸವನ ಬಾಗೇವಾಡಿಗೆ, ಅದಕ್ಕಾಗಿನೇ ಅಲ್ಲಿ ಬರೋಕ್ಕಾಗ್ಲಿಲ್ಲ. ಹಾಗಾಗಿ ನಾವು ಅದ್ರ ತದನಂತರ ಮಹಾಶಿವರಾತ್ರಿಯ ದಿನದಂದು ಹನ್ನೊಂದು ದಿವಸಗಳವರೆಗೆ ಈ ನಂದಿ ಸತ್ಯಾಗ್ರಹ ಅನ್ನುವಂತಹ ಕಾರ್ಯಕ್ರಮವನ್ನ ಬಸವಣ್ಣವರು ಜನ್ಮ ನೀಡಕ್ಕೆ ಮೂಲ ಕಾರಣೀಭೂತ ಆದಂಥ ಮೂಲ ನಂದೀಶ್ವರನ ಒಂದು ಸ್ಥಳದಲ್ಲಿ ಈ ಒಂದು ಸತ್ಯಾಗ್ರಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಒಂಬತ್ತನೇ ದಿನ, ಅದು ಬಹಳ ವಿಶೇಷವಾಗಿರೋದು ಒಂಬತ್ತು. ಆ ದಿನದಿಂದಲೇ ಅಪ್ಪವ್ರು ಏನ್ ಮಾಡಿದ್ದಾರೆ, ಈ ಒಂದು ಆ ನಂದಿ ಸತ್ಯಾಗ್ರಹಕ್ಕೆ ಬಂದು ಆ ಜೋಡೆತ್ತಿನ ಕೃಷಿಕರಿಗೆ ಮಾರ್ಗದರ್ಶನವನ್ನು ನೀಡಲಿದ್ದಾರೆ. ಇದು ಖಂಡಿತವಾಗಿಯೂ ಕೂಡ ಇದು ಎಲ್ಲ ಕರ್ನಾಟಕದ ಜೋಡೆತ್ತಿನ ಕೃಷಿಕರಿಗೆ ಇದು ಸೌಭಾಗ್ಯದ ದಿನ ಖಂಡಿತವಾಗಿಯೂ ಕೂಡ ಹಾಗೇ ಆಗ್ತದೆ. ಇದು ಕೇವಲ ನಮ್ಮ ನಿಮ್ಮದ ಒಂದು ಸಂಕಲ್ಪ ಅಲ್ಲ, ಈ ಮೂಲ ನಂದೀಶ್ವರನ ಸಂಕಲ್ಪ ಆಗಿರುವಂಥದ್ದು. ಯಾಕಪ್ಪ ಅಂತಂದ್ರೆ ಈ ಮೂಲ ನಂದೀಶ್ವರ ಏನಿದ್ದಾನೆ ಅವನ ಸಂತತಿನೇ ಇವತ್ತೇನಾಗಿದೆ ಧಕ್ಕೆ ಬಂದಿರುವಂಥದ್ದು. ಅವನ ಸಂತತಿ ಉಳಿಸ್ಲೇಬೇಕಾಗಿದೆ, ಅನಿವಾರ್ಯತೆ ಇದೆ. ಎಷ್ಟು ಅನಿವಾರ್ಯತೆ ಇದೆ ಅಂತಂದ್ರೆ ಭಾರತ ದೇಶಕ್ಕೆ ಏನ್ ಸ್ವತಂತ್ರ ತಂದುಕೊಳ್ಳುವಂಥದ್ದು ಏನ್ ಅವಶ್ಯಕತೆ ಇತ್ತು ಅದ್ರ ಸಾವಿರ ಪಟ್ಟು ಇವತ್ತು ನಂದಿ ಸಂತತಿಯನ್ನ ಉಳಿಸಿ ಬೆಳೆಸುವಂತ ಅವಶ್ಯಕತೆ ಬಂದು ಒದಗಿದೆ ಅನ್ನುವಂಥದ್ದು. ಯಾಕಪ್ಪ ಅಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ನಾವು ನೋಡ್ಲಾಗಿ ಒಂದು ಹತ್ತು ಹನ್ನೆರಡು ಲಕ್ಷ ಜನ ಮಾತ್ರ ಜೋಡೆತ್ತಿನ ಕೃಷಿಕರು ಉಳಿದಿರೋದು ಅಂತ. ಜೋಡೆತ್ತಿನ ಕೃಷಿಕರು ಏನಾದ್ರೂ ನಾಶ ಆದ್ರು ಅಂತಂದ್ರೆ ಅವ್ರ ಜೊತೆ ಮಣ್ಣು ನಾಶ ಆಗೇ ಬಿಡ್ತದೆ. ಈಗಾಗಲೇ ವೈಜ್ಞಾನಿಕವಾಗಿ ಹೇಳ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ ಹಾಗೆ ಅರವತ್ತು ಪ್ರತಿಶತ ಮಣ್ಣು ತನ್ನ ಜೀವಸತ್ವವನ್ನು ಕಳ್ಕೊಂಡಿದೆ ಅನ್ನುವಂಥದ್ದು, ಇನ್ನು ನಲವತ್ತು ಪ್ರತಿಶತ ಮಾತ್ರ ಫಲವತ್ತತೆ ಉಳಿದಿರುವಂಥದ್ದು. ಹಾಗಿದ್ರೆ ಈ ಫಲವತ್ತತೆ ಉಳಿಸಿ ಬೆಳೆಸೋನು ಯಾರಪ್ಪ ಅಂದ್ರೆ ಜೋಡೆತ್ತು ಕಟ್ಟಿದಂತ ರೈತ. ನಂದಿ ಉಳಿದ್ರೇನೆ ಅದು ಫಲವತ್ತತೆ ಉಳಿಯೋದು ಅಂತ, ಅಂದ್ರೆ ಗಂಡಾಂತರಕ್ಕೆ ಬಂದು ನಿಂತಿದ್ದೀವಿ ಅಂತ. ಅದೇ ರೀತಿ ಇವತ್ತು ನೀರು ಹರಿದೇ ಇರುವಂತ ಹಳ್ಳಗಳು ಹರಿಬೇಕಾಗಿತ್ತಂದ್ರೆ ಅದೇ ಮತ್ತೆ ಬಸವಣ್ಣನೇ ಬೇಕು ವೈಜ್ಞಾನಿಕವಾಗಿ. ಅದೇ ರೀತಿ ಇವತ್ತು ಗುಣಮಟ್ಟದ ಆಹಾರ ಯಾರಿಗೂ ಕೂಡ ದೊರೀತಾ ಇಲ್ಲ ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ನಾವು ಮಾತಾಡ್ತಾ ಇದ್ದೀವಿ. ಅದಕ್ಕೂ ಕೂಡ ಮೂಲ ಕಾರಣ ಅಂದ್ರೆ ಜೋಡೆತ್ತಿನ ಕೃಷಿಕರ ನಾಶ ಆಗಿರೋದೇನೆ. ಅದೇ ರೀತಿ ಬಹುಬೆಳೆ ಪದ್ಧತಿ ನಾಶ ಆಗಿದೆ, ಜೀವ ವೈವಿಧ್ಯತೆ ನಾಶ ಆಗಿದೆ, ಅದಕ್ಕೂ ಕೂಡ ಮೂಲ ಕಾರಣ ಜೋಡೆತ್ತಿನ ಕೃಷಿಕರ ನಾಶ ಆಗಿರೋದು. ಹಾಗಾಗಿ ಇವತ್ತು ಕೂಡು ಕುಟುಂಬ ವ್ಯವಸ್ಥೆಯನ್ನು ಉಳಿಸೋರು ಜೋಡೆತ್ತಿನ ಕೃಷಿಕರಾಗಿದ್ದಾರೆ. ಪ್ರತಿಯೊಂದು ಗ್ರಾಮದಲ್ಲಿನೂ ಕೂಡ ಈ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋರು ಜೋಡೆತ್ತಿನ ಕೃಷಿಕರಾಗಿದ್ದಾರೆ. ಅದೇ ರೀತಿ ಗ್ರಾಮಗಳಲ್ಲಿ ಇರುವಂತ ಇತರ ಎಲ್ಲರಿಗೂ ಉದ್ಯೋಗ ಕೊಡೋರು, ಬಡಿಗೇರು, ಕುಂಬಾರು, ಕಮ್ಮಾರು, ಚಮ್ಮಾರಿಗೆ ಕೂಡ. ಹಾಗಿದ್ರೆ ಇವತ್ತು ಅವ್ರ ನಾಶ ಆಗಿದ ಕಾರಣಕ್ಕಾಗಿ ಅವೆಲ್ಲ ಉದ್ಯೋಗ ಕೂಡ ಇವತ್ತು ನಾಶ ಆಗಿಬಿಟ್ಟಿದ್ದಾವೆ ಹಳ್ಳಿಗಳಲ್ಲಿ. ಅದೇ ರೀತಿ ಇವತ್ತು ದೇಶೀಯ ಆಕಳು ಉಳಿಬೇಕಾಗಿತ್ತು ಅಂದ್ರೆ ಜೋಡೆತ್ತಿನ ಕೃಷಿ ಉಳಿಲೇಬೇಕು. ಹಾಗಿದ್ರೆ ನಾವು ಕೇವಲ ದೇಶಿ ಆಕಳನ್ನು ಉಳಿಸಕ್ ಸಾಧ್ಯತೆನೇ ಇಲ್ಲ ಜೋಡೆತ್ತಿನ ಕೃಷಿಯನ್ನು ಉಳಿಸಲಾರೆ. ಹಾಗಾಗಿ ದೇಶಿ ಆಕಳುಗಳನ್ನು ಉಳಿಸುವಂತವ್ರು ಯಾರಪ್ಪ ಅಂದ್ರೆ ಜೋಡೆತ್ತಿನ ಕೃಷಿಕರೇ ಆಗಿದ್ದಾರೆ. ಮತ್ತೆ ಈ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ನಿರ್ಮಾಣ ಆಗ್ಬೇಕಾಗಿತ್ತು ಅಂತಂದ್ರೆ ಇವತ್ತು ಬಹುಜನರು ಏನು ಕೃಷಿಕರಿದ್ದಾರೆ ಭಾರತ ದೇಶದಲ್ಲಿ, ಅದರಲ್ಲಿ ಜೋಡೆತ್ತಿನ ಕೃಷಿಕರಿಂದನೇ ನಿರ್ಮಾಣ ಆಗಿರೋ. ಹಾಗಿದ್ರೆ ಜೋಡೆತ್ತಿನ ಕೃಷಿಕರು ಏನಾದ್ರೂ ನಾಶ ಆದ್ರು ಅಂತಂದ್ರೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೇನೆ ಧಕ್ಕೆ ಬರ್ತದೆ ಅನ್ನುವಂಥದ್ದು ಇದು ವೈಜ್ಞಾನಿಕವಾಗಿ ತಿಳಿಪಟ್ಟಿರುವಂಥದ್ದು. ಅದೇ ರೀತಿ ಇವತ್ತು ಎಲ್ಲಾ ಧರ್ಮಗಳು, ಲಿಂಗಾಯತ ಅನ್ಬೋದು, ವೀರಶೈವ ಲಿಂಗಾಯತ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಸನಾತನ ಆಗಿರ್ಬೋದು, ಮುಸಲ್ಮಾನ್ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಯಾವೆಲ್ಲಾ ಧರ್ಮ ಅಂತೇಳಿ ನಾವು ಆ, ಅನುಸರಿಸ್ತಾ ಇದೀವೋ ಎಲ್ಲಾ ಧರ್ಮಗಳು ಉಳಿಬೇಕಾಗಿತ್ತಂದ್ರೆ ಎಲ್ಲಾ ಧರ್ಮದಲ್ಲಿರುವಂತಹ ಈ ಜೋಡೆತ್ತಿನ ಕೃಷಿಕರು ಉಳಿಲೇಬೇಕಾಗಿದೆ ಅಂತ. ಹಾಗಾಗಿ ಇವತ್ತು ಅಪ್ಪೋರು ಬಂದಿದ್ದಾರೆ ಅಂತಂದ್ರೆ ಎಲ್ಲಾ ಸಮಾಜದಲ್ಲಿರುವಂತಹ ಈ ಜೋಡೆತ್ತಿನ ಕೃಷಿಕರನ್ನು ಉಳಿಸಾಕ್ ಬಂದಿದ್ದಾರೆ. ಹಾಗಿದ್ರೆ ಈ ನಿಸರ್ಗ ಧರ್ಮವನ್ನು ಉಳಿಸಾಕ್ ಬಂದಿದ್ದಾರೆ. ಇದೇ ಕನಸು ಏನಾಗಿತ್ತು, ಸಿದ್ದೇಶ್ವರ ಅಪ್ಪರಾಗಿತ್ತು. ಆ ಕಾರಣಕ್ಕಾಗಿ ಅಪ್ಪೋರು ಒಂದ್ಸರಿ ನಾವು ಇದೇ ವಿಚಾರ ತಗೊಂಡು ಹೋಗಿದ್ದೇವ್ರಿ ಅಪ್ಪರ್, ಇದೇ ಸಾವಯವ ಕೃಷಿ ಅಂತೇಳಿ. ಅವಾಗ ನಮ್ಮನ್ನ ಏನ್ ಮಾಡಿದ್ರು, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಕೇಳಿ ನಮ್ಮ ತಲೆಯಾಗಿದ್ದೆಲ್ಲ ಖಾಲಿ ಮಾಡಿದ್ರು. ಆದ್ರೆ ನೇರವಾಗಿ ಹೇಳಿಲ್ಲ ನೀವು ನಂದಿ ಉಳಿಸ್ಬೇಕು ಅಂತೇಳಿ. ಎಲ್ಲ ಖಾಲಿ ಮಾಡಿದ್ಮೇಲೆ ನಾವು ಹುಡುಕಾಡಕ್ ಪ್ರಾರಂಭ ಮಾಡಿದೇವಿ. ಮತ್ತೆ ಅವಾಗ ಸಿದ್ದೇಶ್ವರಪ್ಪ ಅವ್ರು ಎಲ್ಲಿ ಜನ್ಮ ತಾಳಿದ್ರು, ಬಿಜ್ಜರಗಿ ಗ್ರಾಮ, ಅದರಲ್ಲಿನೂ ಕೂಡ ಆ, ಅವರ ಒಂದು ಪೂರ್ವಾಶ್ರಮ ಮನೆಗೆ ಹೋದ್ಮೇಲೆ ಅದೇ ರೀತಿ ಅಪ್ಪೋರು ಪ್ರೇರೇಪಣೆ ನೀಡಿದಂತ ಆ ಸನ್ಯಾಸಪ್ಪನ ಮಠ ಅಲ್ಲಿ ಹೋದಾದ್ಮೇಲೆ ಈ ವಿಚಾರಗಳು ಹೆಚ್ಚಿಗೆ ತಿಳಿತಾ ತಿಳಿತಾ ಅಲ್ಲಿಂದ ಸಂಘಟನೆಯಾಗಿ ಇವತ್ತು ಜಿಲ್ಲೆಯಾದ್ಯಂತ ಸಂಘಟನೆ ಆಗಿದೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಇದು ನಂದಿ ಯಾತ್ರೆ ಅಂತೇಳಿ ಇವತ್ತು ತಾನಾಗೆ ಬೇರೆ ಬೇರೆ ತಗೊಂಡಿದ್ದಾರೆ ಅವರೇ ಸ್ವ ಪ್ರೇರೇಪಣೆಯಿಂದ. ಹಾಗಾಗಿ ಮೊನ್ನೆ ದಿವಸ ನನಗೆ ಇನ್ನೂ ಮನಸ್ಸಿನ ಆಳದಲ್ಲಿ ಬಂದಿದ್ದು ಏನಪ್ಪಾ ಅಂತಂದ್ರೆ, ಸಿದ್ದಪ್ಪ ಬಿದ್ರಿ ಅಣ್ಣವ್ರು ತಮ್ಮ ಜೊತೆ ಮಾತಾಡಿದ್ರಿ ಅಪ್ಪರ, ರೈತರಿಗೆ ಯಾರು ಕನ್ಯೆ ಕೊಡೋಲ್ರಾಗ್ಯಾರ, ನೀವು ಏನಾದ್ರೂ ನಿಂತ್ರಿ ಅಂತಂದ್ರೆ ಇದಕ್ಕೆ ಏನಾದ್ರೂ ಪರಿಹಾರ ಕಂಡುಕೋಬಹುದು ಅನ್ನುವಂಥದ್ದು. ಖಂಡಿತವಾಗಿನೂ ಕೂಡ ಅವ್ರು ಸರಿಯಾದ ಜಾಗದಲ್ಲಿ ಸರಿಯಾದ ಅವ್ರ ಹತ್ರನೇ ಹೇಳಿದ್ದಾರೆ ಅಂತ ನನ್ನ ಮನಸ್ಸು ಹೇಳ್ತು. ಹಾಗಿದ್ರೆ ಇಲ್ಲಿ ನನಗೆ ತಿಳಿದ ಪಟ್ಟಿಗೆ ಖಂಡಿತವಾಗಿನೂ ಕೂಡ ರೈತನ ಕನ್ಯೆ ಕೊಡ್ರಿ ಅಂತ ಹೇಳೋದು ಬದಲು ರೈತನಿಗೆ ಪೂರಕವಾದಂತ ಕಾನೂನು ಮತ್ತು ಯೋಜನೆ ಅಂತಾರ ಎಲ್ಲರೂ ಒಗ್ಗೂಡೋಣ ಅಂತ.
ಯಾಕಪ್ಪ ಅಂತಂದ್ರೆ ಇವತ್ತು ಸರ್ಕಾರಿ ನೌಕರಿ ಕನ್ಯೆ ಕೊಡಕ್ ಅವ್ರವ್ರಿಗೆ ಹುಡುಕಿ ಬರ್ತಾರೆ, ಪ್ರೈವೇಟ್ ಅಲ್ಲಿ ಕೆಲಸ ಮಾಡ್ತಿದ್ರು ಅವ್ರಿಗೆ ಹುಡುಕಿ ಬರ್ತಾರೆ. ಯಾಕಪ್ಪ ಅಂದ್ರೆ ಅವ್ರು ಪೂರಕವಾದಂತ ಕಾನೂನು ಅದಾವ. ಆದ್ರೆ ಇವತ್ತೇನಾಗ್ಬಿಟ್ಟಿದೆ ಅಂತಂದ್ರೆ ಜೋಡೆತ್ತಿನ ಕೃಷಿಕರಿಗೆ ಏನಾಗಿದೆ ಅಂತಂದ್ರೆ ಯಾವುದೋ ರೂಪದಲ್ಲಿ ವ್ಯವಸ್ಥೆನೇ ನಾಶ ಆಗ್ಬಿಟ್ಟು ಅವ್ರ ಪೂರಕವಾಗಿ ಯಾವ ಕಾನೂನು ಇಲ್ಲ ಮತ್ತು ಯೋಜನೆನೂ ಇಲ್ಲ. ಜೋಡೆತ್ತು ಅಂತಂದ್ರೆ ಯಾರು ಅದಾವ ಹೇಳ್ರಿ, ಒಂದಾದ್ರೂ ಯೋಜನೆ ಅದ, ಒಂದಾದ್ರೂ ಕಾನೂನು ಅದ. ಹಾಗಿದ್ರೆ ಉಳಿಬೇಕಂದ್ರೆ ಹೆಂಗ್ ಉಳಿತದ? ಹಾಗಾಗಿ ನಾವು ಇಲ್ಲಿ ಎಲ್ಲರೂ ಕೂಡಿ ಒಂದು ಏನ್ ಮಾಡಿದೀವಿ, ಜೋಡೆತ್ತಿನ ಕೃಷಿಕರಿಗೆ ಈ ತರ ಹನ್ನೊಂದು ರೀತಿ ಏನು ಕೊಡುಗೆಯನ್ನು ಸಮಾಜಕ್ಕೆ ನೀಡ್ತಾನೆ ಅದನ್ನ ಪರಿಗಣಿಸಿ, ಅದೇ ರೀತಿ ಅವನ ಶ್ರಮವನ್ನು ಪರಿಗಣಿಸಿ, ಅವ ಏನೆಲ್ಲ ಒಂದು ಕಾರ್ಯಕ್ಷಮತೆ ಇದೆ ಅದನ್ನ ಪರಿಗಣಿಸಿ ಅವನಿಗೆ ತಿಂಗಳ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಂಗ್ ಮಾಡ್ರಿ ಅಂತ. ಹಾಗಿದ್ರೆ ಈ ತರ ಏನಾದ್ರೂ ಅವನಿಗೆ ನೌಕರದಾರನಿಗೆ ಟ್ರೀಟ್ ಮಾಡ್ಬೇಕಾಗಿದೆ ಸರ್ಕಾರ ಇವತ್ತು. ಅಂದಾಗ ಮಾತ್ರ ಇದು ಎಲ್ಲರೂ ಕೂಡ ಉಳಿದು ಬೆಳೆಯೋಕ್ ಸಾಧ್ಯತೆ ಇದೆ ಅನ್ನುವಂತ ಒಂದು ಸಂದೇಶವನ್ನು ನೀಡಬೇಕು. ಅದ್ರ ಜೊತೆಯಲ್ಲಿ ಬಹುಜನರು ಎಲ್ಲರೂ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಒಗ್ಗೂಡ್ಬೇಕಾಗಿತ್ತು, ಎಲ್ಲಾ ರೈತ ಸಂಘಟನೆಗಳು ಕೂಡ ಒಗ್ಗೂಡ್ಬೇಕಾಗಿತ್ತು. ಅಂದ್ರೆ ಒಂದು ದೊಡ್ಡ ಗುರಿಯೊಂದಿಗೆ ನಾವೆಲ್ಲರೂ ಒಂದುಗೂಡ್ಬೇಕಾಗಿದೆ ಅಂತ ನಮ್ಮ ವಿಚಾರ ಪರ. ಅಂದ್ರೆ ಹತ್ತು ಪ್ರತಿಶತ ಬಜೆಟ್ ಅನ್ನ ಈ ಒಂದು ನಂದಿ ಕೃಷಿಕರಿಗಾಗಿ ಮೀಸಲಿಡಿ ಅಂತ. ಈ ರೀತಿ ಮೀಸಲಿಟ್ಟಿದ್ದೆ ಆದ್ರೆ ಮುಂದೆ ನಾವು ಯಾವ ಯೋಜನೆ ಬೇಕು ಅನ್ನುವಂಥದ್ದು ಕೇಳ್ಕೊಳಕ್ ನಾವು ನಾವೇ ಡಿಸೈಡ್ ಮಾಡಕ್ ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ಒಂದು ದೊಡ್ಡದಾದಂತ ಗುರಿಯೊಂದಿಗೆ ಎಲ್ಲರನ್ನೂ ಒಗ್ಗೂಡ್ಸಕ್ಕೆ ನಾವು ಇವತ್ತು ಪ್ರಯತ್ನ ಮಾಡಬೇಕಾಗಿದೆ. ಅದಕ್ಕೆ ಮೂಲ ಸೂತ್ರವನ್ನು ಹೆಣೆದು ಮೂಲ ನಂದೀಶ್ವರ ನಮ್ಮನ್ನೆಲ್ಲ ಇಲ್ಲಿ ಕೂಡಿಸಿದ್ದಾರೆ. ಹಾಗಾಗಿ ಇದೊಂದು ಸುದೈವದ ದಿನ, ಸುದೈವದ ಕ್ಷಣ. ಹಾಗಾಗಿ ತಮ್ಮ ಒಂದು ಮಾತುಗಳನ್ನ ನಾವೆಲ್ಲರೂ ಆಲ್ಸಾಕೆ ಇಲ್ಲಿ ಕೂಡಿದೀವಿ. ಆ ಹಾಗಾಗಿ ನಾನು ಅಪ್ಪವರ ಚರಣಗಳಿಗೆ ನಾನು ನನ್ನ ಈ ಮಾತುಗಳನ್ನ ಅರ್ಪಿಸಿ ತಮ್ಮ ಆಶೀರ್ವಚನವನ್ನ ಈ ಸಂದರ್ಭದಲ್ಲಿ ನೀಡಬೇಕು ಅಂತೇಳಿ ಅವರಲ್ಲಿ ನಾ ತಮ್ಮ ತಮ್ಮಲ್ಲಿ ಕೇಳ್ಕೊತೀನಿ ರೀ ಅಪ್ಪವ್ರು, ದಯವಿಟ್ಟು.
ಕಾಯಕವೇ ಕೈಲಾಸ ಎನ್ನುವ ಕಾಯಕದ ಮಂತ್ರವನ್ನು ಜಗತ್ತಿಗೆ ಕೊಟ್ಟ ಹನ್ನೆರಡನೇ ಶತಮಾನದ ಈ ನೆಲದಲ್ಲಿ ಜನ್ಮ ತಾಳಿ ಈ ನೆಲವನ್ನು ಪಾವನ ಮಾಡಿದ ಬಸವ ತಂದೆಯನ್ನು ಸ್ಮರಣೆ ಮಾಡಿಕೊಂಡು, ಅಪ್ಪ ಬಸವಣ್ಣವರ ಜನ್ಮಸ್ಥಳ ಈ ಬಸವನ ಬಾಗೇವಾಡಿಯಲ್ಲಿ ನಂದಿ ಸಂತತಿ ಉಳಿಬೇಕನ್ನುವ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಬಸವರಾಜ್ ಬಿರಾದರ್ ಅವರ ಸಾರಥ್ಯದಲ್ಲಿ ಕಳೆದ ಒಂಬತ್ತು ದಿನಗಳಿಂದ ಮೂಲ ನಂದೀಶ್ವರನ ದೇವಾಲಯದ ಆವರಣದಲ್ಲಿ ನಂದಿ ಸತ್ಯಾಗ್ರಹ ಎನ್ನುವಂಥ ಹೆಸರಿನಲ್ಲಿ ಬಹಳ ದೊಡ್ಡ ಹೋರಾಟವನ್ನು ನಮ್ಮ ಬಸವರಾಜ್ ಬಿರಾದರ್ ಅವರು ಮತ್ತೆಲ್ಲ ರೈತರು ಇವತ್ತು ಹಮ್ಮಿಕೊಂಡಿದ್ದಾರೆ. ಇಂಥ ಹೋರಾಟಕ್ಕೆ ಬೆಂಬಲ ಕೊಡಬೇಕು, ಈ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಈ ಹೋರಾಟದ ಮೂಲಕವಾಗಿ ಜೋಡೆತ್ತು ಕಾಯಕ ಮಾಡುವಂಥ ನಮ್ಮ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕೆನ್ನುವಂಥ ಹಿನ್ನೆಲೆ ಒಳಗೆ ಇವತ್ತು ಬಂದಿರತಕ್ಕಂಥ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮುಖ್ಯಸ್ಥರಾಗಿರ್ತಕ್ಕಂಥ ಬಸವರಾಜ್ ಅವರು ಮೊದಲು ಮಾಡಿಕೊಂಡು ನಮ್ಮೊಂದಿಗೆ ಬಂದಿರತಕ್ಕಂಥ ವಿಜಯಪುರದಿಂದ ಶ್ರೀಶೈಲ್ ಬೊಕ್ಕಾಣಿ ಅವರು ನಮ್ಮ ಅಧ್ಯಕ್ಷರು ಬಂದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರು ಯುವ ಘಟಕದ್ದು ಸಂಜು ಅವರು ಬಂದ್ದಾರೆ, ಮಂಜು ಅವರು ಬಂದ್ದಾರೆ, ಮತ್ತು ಸ್ಥಳೀಯ ನಮ್ಮ ಶ್ರೀಕಾಂತ್ ಕೊಟ್ರಶೆಟ್ಟಿ ಅವರು, ಶ್ರೀಕಾಂತ್ ಅವರೆಲ್ಲ, ಸಂಜು ಅವರೆಲ್ಲರೂ ಸಹ ಬಂದ್ದಾರೆ. ಎಲ್ಲ ಹಿರಿಯರು ತಾವೆಲ್ಲ ಬಂದಿರಿ, ತಮಗೆಲ್ಲರಿಗೂ ಶರಣ ಶರಣಾರ್ಥಿಗಳು.
ಭಾರತ ದೇಶದ ನಾಗರಿಕತೆ ಹುಟ್ಟಿದ್ದೇ ನದಿ ತೀರದಲ್ಲಿ ಅಂತ. ಎಲ್ಲಿ ನದಿ ಇರುತ್ತೋ ಅಲ್ಲಿ ಸಹಜ ಮನುಷ್ಯ ಅಲ್ಲೋಗಿ ತನ್ನ ಉಪಜೀವನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅವನಿಗೆ ಕಂಡಿದ್ದು ಹರಿಯುವಂಥ ನದಿ ಮತ್ತು ಆಧಾರವಾಗಿರ್ತಕ್ಕಂಥ ಭೂಮಿ. ಭೂಮಿ ಮತ್ತು ನೀರು ಕಂಡ ತಕ್ಷಣ ಅವನಿಗೇನು ಯೋಚನೆ ಮಾಡಿದನಪ್ಪ ಅಂತಂದರೆ, ಈ ಭೂಮಿ ಮೂಲಕ ಉಪಜೀವನ ಮಾಡಬೇಕು ಅಂತೇಳಿ. ಆಗ ಅವನಿಗೆ ಬೆಕ್ಕು ಸಿಕ್ಕಿದ್ದು ಭಗವಂತನ ಸ್ವರೂಪಿಯಾಗಿರ್ತಕ್ಕಂಥ ಈ ಜೋಡೆತ್ತುಗಳಂತ. ಹಾಗಾಗಿ ಭಾರತದ ನಾಗರಿಕ ಸಂಸ್ಕೃತಿ, ನಾಗರಿಕತೆ ಹುಟ್ಟಿದ್ದೇ ನದಿ ತೀರದ ರೈತನಿಂದ, ಅದು ನಮ್ಮ ಜೋಡೆತ್ತಿನ ಮೂಲಕವಾಗಿ. ಹಾಗಾಗಿ ನಮ್ಮ ಜೋಡೆತ್ತಿನ ಸಂಸ್ಕೃತಿಗೆ ಹನ್ನೆರಡು ಸಾವಿರ ವರ್ಷಗಳ ಇತಿಹಾಸವಿದೆ ಅಂತ. ಬೌದ್ಧ, ಜೈನ, ಕ್ರಿಸ್ತ, ಸನಾತನ ಧರ್ಮಗಳಿಗೆ ಐದು, ಆರು, ಏಳು ವರ್ಷಗಳ ಇತಿಹಾಸ ಇರಬಹುದು. ಆದರೆ ನಮ್ಮ ಒಕ್ಕಲುತನ ಮಾಡುವಂಥ ಈ ಸಂಸ್ಕೃತಿಗೆ, ಜೋಡೆತ್ತಿನ ಈ ಪರಂಪರೆಗೆ ಹನ್ನೆರಡು ಸಾವಿರ ವರ್ಷಗಳ ಇತಿಹಾಸವಿದೆ ಅಂತ. ಆ ಕಾರಣಕ್ಕೋಸ್ಕರವೇ ಇಷ್ಟು ಭಾರತ ಉಳಿದೆಲ್ಲ ರಾಷ್ಟ್ರಗಳು ಗಮನಿಸಿದರೆ ಬೇರೆ ರಾಷ್ಟ್ರಗಳಿಗೆ ಸ್ವಲ್ಪ ಮಟ್ಟಿಗೆ ಏನಾದರೂ ಸ್ವಲ್ಪ ಡ್ಯಾಮೇಜ್ ಆದರೆ ಇಡೀ ದೇಶ ಅಲ್ಲಲು ಕೊಲ್ಲವಾಗುತ್ತೆ. ನಮ್ಮ ದೇಶಕ್ಕೆ ಸಾವಿರ ಸಂಕಷ್ಟ ಬರಲಿ, ಸಾವಿರ ತೊಂದರೆ ಬರಲಿ, ಸಾವಿರ ಪ್ರಕೃತಿ ವಿಕೋಪಗಳು ಬರಲಿ, ಏನೇ ಬರಲಿ, ಭಾರತ ದೇಶ ಇವತ್ತು ಸಹ ಕೊಡುವ ಸ್ಥಾನದಲ್ಲಿದೆ ಹೊರತು ಬೇಡುವ ಸ್ಥಾನದಾಗಿಲ್ಲ. ಯಾಕಿಲ್ಲಪ್ಪ ಅಂದರೆ ಇದಕ್ಕೆ ಮೂಲ ಕಾರಣ ಕೃಷಿ ಅಂತ. ಆ ಕೃಷಿಗೆ ಮೂಲಕ ಆತ್ಮವಾಗಿರ್ತಕ್ಕಂಥ ವ್ಯವಸ್ಥೆ ಆದಪ್ಪ ಅಂದ್ರೆ ಜೋಡೆತ್ತುಗಳು, ಅಂದರೆ ನಂದಿ ಅಂತ. ಅದಕ್ಕೆ ನಮ್ಮ ನಿರಾಕಾರವಾಗಿರ್ತಕ್ಕಂಥ ಶಿವನನ್ನು ನಮ್ಮ ಕಲಾವಿದ ಸಾಕಾರ ರೂಪ ಚಿತ್ರರೂಪದಲ್ಲಿ ತೋರಿಸಿದರು. ಶಿವನನ್ನೇ ರೈತ ಅಂತ ತೋರಿಸ್ಬಿಟ್ಟ ನಮ್ಮ ಕಲಾವಿದ. ಪ್ರಕೃತಿ ಪರಮಾತ್ಮನ ಸೃಷ್ಟಿ ಮಾಡಿದಾನೆ. ಆ ಪರಮಾತ್ಮನ ಪಂಚಭೂತಗಳು ನಿರ್ಮಾಣವಾಗಿರ್ತಕ್ಕಂಥ ಪರಮಾತ್ಮನನ್ನ ರೈತನ ಮೂಲಕ ತೋರಿಸಿದ. ಅಂದರೆ ರೈತ ಉಳುವಂಥ ರಂಟಿ ಇದೆಯಲ್ಲ, ಆ ರಂಟಿಯ ಸಂಕೇತವೇ ಈಶ್ವರನ ತ್ರಿಶೂಲ. ರೈತನೇ ಬೇಕಾಗಿರ್ತಕ್ಕಂಥ ಆ ಬೆಳಕಿನ ಸಂಕೇತವಾಗಿಯೇ ಮೂರನೇ ಕಣ್ಣು. ರೈತನಿಗೆ ಬೇಕಾಗಿರ್ತಕ್ಕಂಥ ಗಂಗೆ ಅದುವೇ ನದಿ, ಅದಕ್ಕೆ ಒಂದು ಜಟಾಧಾರಿ ಅಂತ ಕರೀತಾರೆ. ಆ ಗಂಗೆ ಅಂತ ತಲೆ ಮೇಲೆ ಕುಣಿಸಿಡ್ತಾರೆ. ರೈತ ಯಾವಾಗಲೂ ಬಯಲಾಗಿಡ್ತಾರೆ, ಅದಕ್ಕೆ ಪರಮಾತ್ಮನು ಬಯಲಾಗಿಡ್ತಾನೆ. ರೈತನಿಗೆ ಯಾವಾಗಲೂ ಸಹ ಅವನ ಸಂಗಾತಿನೇ ನಂದಿ, ಹಾಗಾಗಿ ಪರಮಾತ್ಮ ನಂದಿಯಾಗಿರ್ತಾನೆ. ಹಾಗಾಗಿ ನಾವು ಶಿವನ ಸ್ಥಾನವಾಗಿರ್ತಕ್ಕಂಥ ಶಿವ ಸಂಸ್ಕೃತಿ ವಾರಸಾಗಿರ್ತಕ್ಕ ನಾವು ನಮ್ಮ ಮೂಲ ಬುನಾದಿನೇ ಕೃಷಿ ಅಂತ. ಹಾಗಾಗಿ ಅಂಥ ಕೃಷಿಕನ ಪೂರಕವಾಗಿರ್ತಕ್ಕಂಥ ಯೋಜನೆಗಳನ್ನು ಸರ್ಕಾರ ಇದುವರೆಗೂ ಅನುಷ್ಠಾನ ಮಾಡದಿರೋ ಕಾರಣಕ್ಕೋಸ್ಕರವಾಗಿಯೇ ಎಷ್ಟು ಮಟ್ಟಿಗೆ ನಮ್ಮ ನಾಡು, ನಮ್ಮ ದೇಶ ಅಭಿವೃದ್ಧಿ ಸಾಧಿಸಬೇಕಾಗಿತ್ತು, ಅಭಿವೃದ್ಧಿ ಸಾಧಿಸಿಲ್ಲ ಅಂತ. ಆ ಒಂದು ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಈ ಫಲವತ್ತಾಗಿರ್ತಕ್ಕಂಥ ಮಣ್ಣು ಉಳಿಬೇಕು, ನಮ್ಮ ನೀರು ಉಳಿಬೇಕು, ನಮ್ಮ ಜೀವ ಸಂಕಲ ಉಳಿಬೇಕು, ಇದೆಲ್ಲ ಉಳಿಬೇಕಪ್ಪ ರೈತ ಉಳಿಬೇಕು ಅಂತ.
ಆಗ ರೈತ ಉಳಿಬೇಕಪ್ಪ, ಏನು ಉಳಿಬೇಕು? ಜೋಡೆತ್ತು ಉಳಿಬೇಕು ಅಂತ. ಆ ಜೋಡೆತ್ತಿನೇ ಇವತ್ತೆಲ್ಲದಕ್ಕೂ ಮೂಲ ಆಧಾರವಾಗಿದೆ. ಅಂಥ ಜೋಡೆತ್ತಿನ ಆಧಾರದ ಮೇಲೆ ಮತ್ತೆ ಭವಿಷ್ಯ ಭಾರತವನ್ನು ಕಟ್ಟುವಂಥ ಹಿನ್ನೆಲೆ ಒಳಗೆ, ರೈತ ಭಾರತವನ್ನು ಕಟ್ಟುವಂಥ ಹಿನ್ನೆಲೆ ಒಳಗೆ ಇವತ್ತು ನಾವೆಲ್ಲರೂ ಸಂಕಲ್ಪವನ್ನು ತೊಡಬೇಕಾಗಿದೆ ಅಂತ. ಅಂಥ ಭಾಳ ದೊಡ್ಡ ಕನಸು, ಭಾಳ ದೊಡ್ಡ ಆಲೋಚನೆ. ಇದುವರೆಗೂ ಗೋಶಾಲೆ ಮಾಡಲಿಕ್ಕೆ ಈಗೆಲ್ಲ ನಮ್ಮ ಯತ್ನಾಳವರು ತಮ್ಮ ಭಾಗದಲ್ಲಿ ಗೋಶಾಲೆ ಮಾಡಿದ್ದಾರೆ. ಗೋಶಾಲೆ ಮಾಡಲಿಕ್ಕೂ ಸರ್ಕಾರ ಸಹಕಾರ ಕೊಡ್ತಾ ಇದೆ. ಗೋಸಂತ ಉಳಿಬೇಕು ಅಂತ ಒಂದು ರೀತಿ ಆಲೋಚನೆ ನಡೀತಾ ಇದೆ. ನಾವೆಲ್ಲ ಕೃಷಿಕರಾಗಿರೋದ್ರಿಂದ ಒಟ್ಟಾರೆ ನಂದಿ ಸಂತತಿ ಉಳಿಬೇಕು, ಜೋಡೆತ್ತು ಉಳಿಬೇಕು ಅಂತ. ಆ ಜೋಡೆತ್ತು ಯಾವ ರೀತಿಯಾಗಿ ಒಂದು ಕುಟುಂಬಕ್ಕೆ ಗಂಡ ಹೆಂಡತಿ ಯಾವ ರೀತಿಯಾಗಿ ಎರಡು ಗಾಲಿಯಾಗಿರ್ತವೋ, ಬದುಕಿನ ಬಂಡಿಗೆ ಯಾವ ರೀತಿ ಎರಡು ಗಾಲಿಗಳು ಮುಖ್ಯನೋ, ಯಾವ ರೀತಿ ಜೀವನಕ್ಕೆ ಸುಖ ದಿಕ್ಕು ಎಷ್ಟು ಮುಖ್ಯನೋ, ಹಂಗಾಗಿ ರೈತನ ಸಮೃದ್ಧವಾದ ಬದುಕಿಗೆ ಜೋಡೆತ್ತು ಬಹಳ ಮುಖ್ಯ ಮುಖ್ಯ ಅಂತ. ಒಂಟೆತ್ತಿಗಿಂತ ಜೋಡೆತ್ತು ಬಹಳ ಮುಖ್ಯ ಅಂತ. ಆ ಜೋಡೆತ್ತೆನ್ನುವಂಥ ಸಂಸ್ಕೃತಿ ಉಳಿಯುವಂಥ ಹಿನ್ನೆಲೆ ಒಳಗೆ ಇವತ್ತು ಪ್ರತಿಯೊಬ್ಬರ ಆಲೋಚನೆ ರೈತರು ಮಾಡಬೇಕಾಗಿದೆ. ಇವತ್ತು ಅವನಿಗೆ ನಿರ್ವಹಣೆ ಮಾಡಲಿಕ್ಕೆ ಆಗದಿರೋ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಕಸಾಯಖಾನೆ ಕಸಕತ್ತಾನೆ. ಹಾಗಾಗಿ ಕಸಾಯಖಾನೆಗೆ ಹೋಗುವಂಥ ಎತ್ತುಗಳನ್ನು ಒಂದು ಕಡೆ ರಕ್ಷಣೆ ಮಾಡಬೇಕು, ಜೋಡೆತ್ತು ಸಂತತಿಯನ್ನು ಉಳಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ನಮ್ಮ ಲಿಂಗೈಕ್ಯ ಸಿದ್ದೇಶ್ವರ ಅಪ್ಪಾಜಿಯವರು ಸಹ ಒಂದು ದೊಡ್ಡ ಕನಸನ್ನು ಕಂಡಿದ್ರು. ಅವರಿದ್ದಾಗಲೇ ಅದು ನನಗೆ ಸಾಗಬೇಕಾಗಿತ್ತು. ಆದರೆ ಇವತ್ತು ಅದು ಅವರ ಪ್ರತಿಸ್ವರೂಪವಾಗಿರ್ತಕ್ಕಂಥ ರೈತನ ಮೂಲಕವಾಗಿ ನಾವೆಲ್ಲರೂ ಅದನ್ನು ಅನುಷ್ಠಾನಕ್ಕೆ ತರೋ ಪ್ರಯತ್ನವನ್ನು ಮಾಡಬೇಕಾಗಿದೆ. ಆ ಕಾರಣಕ್ಕೆ ಇವತ್ತೇನು ನಾವೆಲ್ಲ ಸೇರಿದ್ದೀವಿ. ಯಾವ ಕಾರಣಕ್ಕೂ ನಿಮ್ಮಲ್ಲಿ ಜೋಡೆತ್ತಿತ್ತಪ್ಪ ಅಂದರೆ ನೀವು ಬೇಕಾದ ಕಷ್ಟ ಬರಲಿ, ಯಾವ ಕಾರಣಕ್ಕೂ ಜೋಡೆತ್ತನ್ನು ಕೈ ಬಿಡೋ ಪ್ರಯತ್ನ ಮಾಡಬಾರ್ದು ಅಂತ. ನಮಗೆ ಜನ್ಮ, ನಾವು ಜನ್ಮ ಕೊಟ್ಟಂಥ ಮಗ ನಮ್ಮ ಕೈ ಬಿಡ್ಬೋದು, ಆ ಎತ್ತುಗಳು ನಮ್ಮನ್ನ ಎಂದೂ ಸಹ ಕೈ ಬಿಡಲಿಕ್ಕೆ ಸಾಧ್ಯವಿಲ್ಲ ಅಂತ. ಅದಕ್ಕೋಸ್ಕರವಾಗಿ ಆ ಜೋಡೆತ್ತನ್ನು ಉಳಿಸುವಂಥ ಹಿನ್ನೆಲೆ ಒಳಗೆ ಸರ್ಕಾರ ಒಂದು ಯೋಜನೆಯನ್ನು ರೂಪಿಸನೆ ಮಾಡಬೇಕು. ಅದಕ್ಕೊಂದು ಸಪ್ರೇಟ್ ಆಗಿರ್ತಕ್ಕಂಥ ನೀತಿಯನ್ನು ಜಾರಿಗೆ ತರಬೇಕು. ಆ ಮೂಲಕವಾಗಿ ಜೋಡೆತ್ತನ್ನು ಮಾಡುವಂಥ ರೈತನಿಗೆ ಪ್ರತಿ ತಿಂಗಳು ಸರ್ಕಾರ ಅವನಿಗೆ ಗೌರವ ಸಂಭಾವನೆ ಕೊಡುವಂತಹ ಮತ್ತು ಕಸಾಯಖಾನೆಗೆ ಹೋಗುವಂಥ ಗೋಗಳನ್ನು ಗೋ ಬ್ಯಾಂಕ್ಗಳಿಗೆ ತಂದು ಬಿಡುವಂತಹ, ಆ ಗೋ ಬ್ಯಾಂಕ್ ಮೂಲಕವಾಗಿಯೇ ಆ ಗೋಗಳನ್ನು ಉಳಿಸುವಂಥ ಹಿನ್ನೆಲೆ ಒಳಗೆ ಒಂದು ಹೊಸ ಆಲೋಚನೆ ಮಾಡೋ ಪ್ರಯತ್ನವನ್ನು ಇವತ್ತು ಸರ್ಕಾರ ಮಾಡಬೇಕಾಗಿದೆ. ಆ ಹಿನ್ನೆಲೆ ಒಳಗೆ ಬಸವರಾಜ್ ಅವರು ಏನೋ ನಮ್ಮೆಲ್ಲರೂ ಕೊಟ್ಕೊಂಡು ಒಂದು ಹೋರಾಟ ಮಾಡ್ಕೊಂಡು ಭಾಳ ದೊಡ್ಡ ಕನಸಿದೆ. ನಾನು ಮನೆ ಕೆಳೆಗಾವ್ ಬಸವಣ್ಣಗುಡಿಯಿಂದ ಹೋರಾಟ ಶುರು ಮಾಡಬೇಕು ಅಂತೇಳಿ ನಾನು ಚಾಲನೆ ಕೊಡ್ಲಿಕ್ಕಂತ ನಾನು ಒಪ್ಕೊಂಡಿದ್ದೆ. ಅವತ್ತು ನನಗೆ ಬರ್ಲಿಕ್ಕಾಗಲಿಲ್ಲ. ಆಗ ನನ್ನ ಈ ಅವತ್ತಿಂದ ಎಲ್ಲೆಲ್ಲ ನಾವು ಹೊಂಟಿದ್ದೇನೆ ಎಲ್ಲ ಕಡೆ ಹೇಳಕ್ಕೆ ಶುರು ಮಾಡ್ಬಿಟ್ಟಿನಿ. ಯಾರ ಮನೆಗೆ ಹೋಗ್ತೀನಿ, ಯಾವ ಹಳ್ಳಿಗೆ ಹೋಗ್ತೀನಿ, ಯಾವ ಮದಿಗೆ ಹೋಗ್ತೀನಿ, ಜೋಡೆತ್ತಿನ ಬಗ್ಗೆ ಒಂದು ಹತ್ತು ನಿಮಿಷ ನಾನು ಉಪನ್ಯಾಸ ಮಾಡೇ ಬರ್ತೇನೆ, ಒಟ್ಟು ಉಳಿಬೇಕು ಅಂತೇಳಿ. ಆ ರೀತಿಯಾಗಿ ಇದು ನಿಮ್ಮ ಹೋರಾಟ ಅಲ್ಲ, ನಮ್ಮೆಲ್ಲರ ಹೋರಾಟ. ನಾವೆಲ್ಲರೂ ರೈತ ಪರವಾಗಿರ್ತಕ್ಕಂಥ ಸಂಸ್ಕೃತಿ ಜನ, ರೈತ ಪರವಾಗಿರ್ತಕ್ಕಂಥ ಮಠಾಧೀಶ ನಾವೆಲ್ಲ. ನಮ್ಮ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಹಾಗಾಗಿ ನಮಗೆ ನಮ್ಮ ಕಾರುಗಳು ಉಳಿದೇ ಹೋದ್ರೂ ಪರವಾಗಿಲ್ಲ, ನಮ್ಮ ಜೋಡೆತ್ತು ಉಳಿಬೇಕೇನೋ ಅಂತ ಇನ್ನರೊಳಗೆ ಇವತ್ತು ನಾವೆಲ್ಲರೂ ಸಹ ಆಲೋಚನೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಇದನ್ನು ಎಲ್ಲ ಕಡೆ ಈ ಒಂದು ಅಭಿಯಾನವನ್ನು ಕರ್ನಾಟಕದ ಪ್ರತಿ ಜಿಲ್ಲೆಗಳಲ್ಲಿ ಮಾಡಿಬಿಟ್ಟು ಕರ್ನಾಟಕ ಸರ್ಕಾರಕ್ಕೂ ಪ್ರಸ್ತಾವನೆ ಕಳಿಸೋ ಪ್ರಯತ್ನ ಮಾಡೋಣ. ಸರ್ಕಾರಕ್ಕೆ ಒತ್ತಡ ಹಾಕೋಣ. ಈಗಾಗಲೇ ಸರ್ಕಾರ ಬೇರೆ ಬೇರೆ ಪಶುಸಂಗೋಪನೆ ಮಾಡುವಂತಹ ಆ ಆ ವರ್ಗಕ್ಕೆ ನ್ಯಾಯ ಕೊಡಕತ್ತಾರೆ. ಮೀನುಗಾರಿಕೆಗೆ ಆಗಿರ್ಬೋದು, ನಂತರದಲ್ಲಿ ಇತ್ತೀಚೆಗೆ ಇವತ್ತು ನಿನ್ನೆ ದಿವಸ ಸ್ಟೇಟ್ಮೆಂಟ್ ನೋಡಿದೆ, ಆ ಕುರಿಗಾಯಿಗಳ ಅಭಿವೃದ್ಧಿಗೋಸ್ಕರವಾಗಿ ಸರ್ಕಾರ ಯೋಜನೆ ಸ್ವಾಭಿಮಾನಿ ಕುರಿಗಾಯಿ ಯೋಜನೆ ಮಾಡಿದೆ. ಹಾಗೆ ಬೇರೆ ಬೇರೆ ಪಶುಪಾಲನೆ ಮಾಡುವಂಥ ಆ ಜನರಿಗೆ ಸರ್ಕಾರ ಅನೇಕ ಯೋಜನೆ ಮಾಡಿದೆ. ಆದರೆ ಜೋಡೆತ್ತಿಗೆ ಇವತ್ತವರೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯೋಜನೆ ಇಲ್ಲ. ಅದಕ್ಕೋಸ್ಕರವಾಗಿ ಜೋಡೆತ್ತನ್ನು ಉಳಿಸುವಂತಿನ ಒಳಗೆ ಒಂದು ಯೋಜನೆ ಸಿದ್ಧಪಡಿಸಿದ ಒಳಗೆ ತಜ್ಞರನ್ನು ಕೊಟ್ಟುಕೊಂಡು, ನಿಮ್ಮಂತೆಲ್ಲ ರೈತರು ಕೊಟ್ಟುಕೊಂಡು ಒಂದು ಯೋಜನೆ ಮಾಡಿ ಅದು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ಆ ಮೂಲಕವಾಗಿ ಅವ್ರಿಗೆ ಪ್ರೋತ್ಸಾಹ ಕೊಡುವಂತಿನ ಒಳಗೆ ಜೋಡೆತ್ತು ಉಳಿಸುವ ಆ ಮೂಲಕವಾಗಿ ಇಡೀ ಎಲ್ಲ ಕಾಯಕ, ಯಾಕಂದರೆ ಎಲ್ಲ ಕಾಯಕಗಳಿಗೆ ಮೂಲ ತಾಯಿ ಬೇರೆ ನಮ್ಮ ಒಕ್ಕಲುತನ ಅಂತ, ಆ ಒಕ್ಕಲುತನಕ್ಕೆ ಮೂಲ ತಾಯಿ ಬೇರು ಜೋಡೆತ್ತು ಅಂತ. ಈ ಎಲ್ಲ ಕಾರಣಕ್ಕೋಸ್ಕರವಾಗಿ ಜೋಡೆತ್ತಿನ ಮೂಲಕವಾಗಿ ನದಿ ಸಂಸ್ಕೃತಿ, ಮಣ್ಣು ಸಂಸ್ಕೃತಿ, ಜೀವ ಸಂಕುಲವನ್ನು ಉಳಿಸುವ ಕಡೆಗೆ ನಾವೆಲ್ಲರೂ ಸಹ ಇವತ್ತು ಗಮನವನ್ನು ಕೊಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ಬಸವರಾಜ್ ಅವರು ಅವರೇನು ಆಲೋಚನೆ ಮಾಡ್ಕೊಂಡಿದ್ದು ಹೋರಾಟ ಶುರು ಮಾಡಿದ್ದಾರೆ, ಅದು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಿರಿ. ನಾನಂತರ ಜೊತೆ ಸಂಪೂರ್ಣವಾಗಿರ್ತಕ್ಕ ಬೆಂಬಲ ಕೊಡ್ತೀನಿ. ಎಲ್ಲೆಲ್ಲಿ ನಮ್ಮ ಜನ ಸಿಗ್ತಾರೋ ಅವರೆಲ್ಲರೂ ನಾನು ಸಂದೇಶ ಕೊಡ್ತೀನಿ. ಇದೊಂದು ರೀತಿ ದೊಡ್ಡ ಜನಾಂದೋಲನ ಮಾಡೋ ಪ್ರಯತ್ನ ನಾವೆಲ್ಲರೂ ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೀನಿ. ಹಾಗಾಗಿ ಇವತ್ತು ಒಂಬತ್ತು ದಿನ ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಮಂಗಳವಾರ ಬಹುತೇಕ ಮುಕ್ತಾಯಗೊಳ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಶನಿವಾರ ದಿನ ಮುಕ್ತಾಯಗೊಳ್ತಾ ಇದೆ, ಹನ್ನೊಂದನೇ ದಿನಕ್ಕೆ ಹನ್ನೊಂದು ದಿನಕ್ಕೆ ಮುಕ್ತಾಯಗೊಳ್ತಾ ಇದೆ. ಹಾಗಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಬಂದ್ಬಿಟ್ಟು ಈ ಒಂದು ಸತ್ಯಾಗ್ರಹಕ್ಕೆ ಬಂದು ಬೆಂಬಲ ಕೊಟ್ಟು ಸರ್ಕಾರಕ್ಕೆ ಅವರ ಮನದಾಳದ ಮಾತುಗಳನ್ನು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಪ್ರಯತ್ನವನ್ನು ಮಾನ್ಯ ಶಿವಾನಂದ ಪಾಟೀಲರು ಮಾಡಲಿ. ಯಾಕಂದರೆ ಜನಪ್ರತಿನಿಧಿಗಳೇ ಗಮನ ಕೊಡಬೇಕಾಗತ್ತೆ. ಆಗ ಅವರು ಪ್ರಯತ್ನ ಪಡಲಿ. ನಾನು ಸಂಬಂಧಪಟ್ಟಾಗಿ ಸರ್ಕಾರ ಗಮನ ಸೆಳೆಯುವಂಥ ಹಿಂದಿನ ಒಳಗೆ ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ವರ ಜೊತೆಗೆ ನಾನು ಮಾತಾಡ್ತೀನಿ. ಮಾತಾಡಿ ಇದಕ್ಕೊಂದು ಪ್ಲ್ಯಾನ್ ಮಾಡೋ ಪ್ರಯತ್ನ ಎಲ್ಲರೂ ಕೂಡ್ಕೊಂಡು ಮಾಡೋಣ. ಒಟ್ಟಾರೆ ಜೋಡತ್ತು ಅಭಿಯಾನ ಅದು ಶಾಶ್ವತವಾಗಿ ಅದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಈ ರೀತಿಯಾಗಿರ್ತಕ್ಕಂಥ ಜಾಗೃತಿ ಮೂಡಿಸುವಂಥ ಹೋರಾಟವನ್ನು ಎಲ್ಲರೂ ಕೂಡ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಾನು ಇವತ್ತು ಮೊನ್ನೆನೇ ಬರಬೇಕಾಗಿತ್ತು, ಕಾರಣ ಅಂತ ನನಗೆ ಒತ್ತಡ ಇತ್ತು, ಬರಲಿಕ್ಕಾಗಲಿಲ್ಲ. ಹಾಗೆ ಇವತ್ತು ಬಂದು ನಮ್ಮ ಪಂಚಸೇನರು ಬೆಂಬಲ ಕೊಟ್ಟಿದ್ದಾರೆ, ನಮ್ಮ ಬಸವನ ಬಾಗೇವಾಡಿ ನಮ್ಮ ಸಮುದಾಯದ ಬಂಧುಗಳು ಬೆಂಬಲ ಕೊಟ್ಟಿದ್ದಾರೆ, ವಿಜಯಪುರದಲ್ಲಿ ಬೆಂಬಲ ಕೊಟ್ಟು ಎಲ್ಲ ಕಡೆ ಎಲ್ಲ ನಾವೆಲ್ಲ ನಾವೆಲ್ಲ ಹೆಸರು ಮಾತ್ರ ಬೇರೆ ಬೇರೆ, ಅದು ನಾವೆಲ್ಲ ರೈತ ಕುಲದವರೇ ಅಂತ. ನಮ್ಮ ಧರ್ಮ ರೈತ ಧರ್ಮ, ನಮ್ಮ ದೇವರು ರೈತ, ನಮ್ಮ ಕುಲ ರೈತ ಕುಲ, ನಮ್ಮ ಸಂಪತ್ತು ಜೋಡೆತ್ತು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿಕೊಂಡು ಹೋರಾಟವನ್ನು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತು. ಜೈ ಜವಾನ್, ಜೈ ಕಿಸಾನ್, ಜೈ ನಂದಿ. ಶರಣ ಶರಣ.
ಪಂಚಸೇನೆಯ ಮುಖ್ಯಸ್ಥರಾದಂಥ ಸಂತೋಷ್ ಸಂಜ ಮುಂಜಾನೆ ಅವರು ಈ ಒಂದು ಅಭಿಯಾನಕ್ಕೆ ಬೆಂಬಲವನ್ನು ನೀಡಿ ಪತ್ರವನ್ನು ನೀಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.